ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗ್ರಾಮದೇವತೆ ಶ್ರೀ ಮರ್ಗಮ್ಮ ದುರ್ಗಮ್ಮ ದೇವತೆಯರ ಜೀರ್ಣೋದ್ಧಾರ ವಿಶೇಷ ಪೂಜೆ. ಕಲಬುರಗಿ ನಗರದ ಜೇವರ್ಗಿ ರಸ್ತೆಯ ಶ್ರೀರಾಮ ಮಂದಿರ ರಿಂಗ್ ರೋಡ್ ಹತ್ತಿರ ಇರುವ ಗ್ರಾಮದೇವತೆ ಶ್ರೀ ಮರ್ಗಮ್ಮ ಮತ್ತು ಶ್ರೀ ದುರ್ಗಾ ಅಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ವಿಶೇಷ ಪೂಜೆ, ಹೋಮ ಹವನ ಯಜ್ಞ ಮಾಡುವ ಮೂಲಕ ಸಾರ್ವಜನಿಕರಿಗೆ ಮುಕ್ತ ದರ್ಶನ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಸುಮಾರು ನಲವತ್ತೈದು ವರ್ಷಗಳ ಇತಿಹಾಸ ಹೊಂದಿರುವ ಈ ಪುಟ್ಟ ದೇವಾಲಯ ಭಕ್ತರು ಹಾಗೂ ಸಾರ್ವಜನಿಕರ ಸಹಾಯ ಸಹಕಾರ ಸಂಘಗಳ ಮೂಲಕ ಉತ್ತಮವಾದ ದೇವಾಲಯ ನಿರ್ಮಾಣ ಕಾರ್ಯ ಶ್ಲಾಘನೀಯ. ತುಂಬಾ ಶಕ್ತಿದಾಯಕ ಗ್ರಾಮ ದೇವತೆ ಇದ್ದು ಕಲಬುರಗಿಯ ಜನತೆ ತಾಯಿಯ ದರ್ಶನ ಪಡೆಯಲು ದೇವಸ್ಥಾನದ ಅರ್ಚಕರು ಆದ ಶ್ರೀ ಶರಣಮ್ಮ ಗುತ್ತೇದಾರ್ ಅವರು ನಮ್ಮ ವಾಹಿನಿಯ ಜೊತೆ ಮಾತನಾಡಿ ದೇವರ ಕುರಿತು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಬಂದಂತಹ ಎಲ್ಲ ಭಕ್ತರಿಗೆ ತಾಯಿಯ ದರ್ಶನ ಮತ್ತು ಪ್ರಸಾದ ವಿನಿಯೋಗ ನಡೆದಿದೆ. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ ವರದಿಗಾರ, ಬಂಗಾರದ ಗಣಿ ನ್ಯೂಸ್.
ಎಕ್ಕಯ್ಯ ಜೋಗವ ಮರಗಮ್ಮ ನಿನ್ನಾಲು ಕೂದೋದು, ಮರಗಮ್ಮ ನಿನ್ನಾಲು ಕೂದೋದು, ಯಾಕಲಿಗೆ ಜೋಗವ ಯಾಕಲಿಗೆ ಜೋಗವ, ಎಕ್ಕಯ್ಯ ಜೋಗವ ಎಕ್ಕಯ್ಯ ಜೋಗವ, ದುರ್ಗಮ್ಮ ನಿನ್ನಾಲು ಕೂದೋದು, ದುರ್ಗಮ್ಮ ನಿನ್ನಾಲು ಕೂದೋದು, ಯಾಕಲಿಗೆ ಜೋಗವ ಯಾಕಲಿಗೆ ಜೋಗವ, ಎಕ್ಕಯ್ಯ ಜೋಗವ ಎಕ್ಕಯ್ಯ ಜೋಗವ, ಎಲ್ಲಮ್ಮ ನಿನ್ನಾಲು ಕೂದೋದು, ಎಲ್ಲಮ್ಮ ನಿನ್ನಾಲು ಕೂದೋದು, ಯಾಕಲಿಗೆ ಜೋಗವ ಯಾಕಲಿಗೆ ಜೋಗವ, ಎಕ್ಕಯ್ಯ ಜೋಗವ ಎಕ್ಕಯ್ಯ ಜೋಗವ, ಚುಂಚೂರು ಮಾಪುರ್ ತಾಯಿ ನಿನ್ನಾಲು ಕೂದೋದು, ಚುಂಚೂರು ಮಾಪುರ್ ತಾಯಿ ನಿನ್ನಾಲು ಕೂದೋದು, ಯಾಕಲಿಗೆ ಜೋಗವ ಯಾಕಲಿಗೆ ಜೋಗವ, ಎಕ್ಕಯ್ಯ ಜೋಗವ ಎಕ್ಕಯ್ಯ ಜೋಗವ, ಅಂಬಾ ಭವಾನಿ ನಿನ್ನಾಲು ಕೂದೋದು, ಆಯಿ ರಾಧಾ ಉದೇ ಉದೇ ಸದಾ ನಂದಿಚ ಉದೇ ಉದೇ. ಇಲ್ಲ ಐವತ್ತು ಲಕ್ಷ ಈಗ ಇಲ್ಲ ಸ್ವಲ್ಪ ಕಳ್ಸಿರ ಇಲ್ಲ ನೀರ್ ಬೇಕಾಗ್ಯಾವ್ರಿ ಒಂದ್ ಹದಿನೈದು ಕ್ಯಾನ್. ಹ್ಮ್ ಕನಸಾಗ್ಯಾವ್ರಿ ಒಂದ್ ಎರಡ್ ಮೂರ್ ಅವರ್ ಅಷ್ಟೇ.
ಶರಣಮ್ಮ ಗುತ್ತೇದಾರಂತ ನಾನೇ ಪೂಜೆ ಮಾಡೋದು ಇಲ್ಲಿದು. ಭಾಳ ವರ್ಷದ ಗುಡಿ ಇದು, ಐವತ್ತು ವರ್ಷದಿಂದ ಗುಡಿ ಅದ. ಮುಂಚೆ ನನ್ನ ಅಕ್ಕ ಮಾಡ್ತಿದ್ರು, ಈಗ ನಾ ಮಾಡಕತ್ತೀನಿ. ಸ್ವಲ್ಪ ಹಳೆ ಗುಡಿ ಅಲ್ಲ, ನಾನು ಬಂದ ತಕ್ಷಣ ಒಂದೊಂದು ಒಂದೊಂದಾಗಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಜನರ ಸಪೋರ್ಟ್ ಭಾಳ ಇದೆ. ಇಲ್ಲಿ ರಾಮ ಮಂದಿರ ಸರ್ಕಲ್ನಾಗ ಬರ್ತದೆ ದೇವಿ ಗುಡಿ. ದೇವಿ ಅಂದ್ರೆ ಮರ್ಗಮ್ಮ ಮತ್ತು ದುರ್ಗಮ್ಮ. ಆಷಾಢದಾಗ ಭಯಂಕರ ರಶ್ ಇಲ್ಲಿ. ಆಷಾಢದಾಗ ಎಲ್ಲ ಜನ ನೀರು ನೀಡಕ್ಕೆ ಬರ್ತಾರೆ. ಮಕ್ಕಳ ಆರೋಗ್ಯ ಸಲುವಾಗಿ ಅಂತ ನೀರು ನೀಡ್ತಾರೆ. ತಪ್ಲ ನೀರು ಹಾಕಿ ಆರೋಗ್ಯ ಸಲುವಾಗಿ ಬೇಡ್ಕೊಂಡು ಹೋಗ್ತಾರೆ. ಒಂದು ತಿಂಗಳ ಆಷಾಢ ಒಂದು ತಿಂಗಳ ಒಳಗೆ ಭಾಳ ರಶ್ ಇರ್ತದೆ. ಈಗ ಏನದಲ್ಲ, ಇವತ್ತಿನ ದಿನ ಒಳಗಿಂದ ಒಂದು ಗರ್ಭಗುಡಿ ಒಂದು ಭಾಳ ಚಿಕ್ಕದಿತ್ತು. ಅದಕ್ಕೆ ಏನದ ದೊಡ್ಡ ಪ್ರಮಾಣದಾಗ ಕಟ್ಟಿ ಇವತ್ತು ನವಗ್ರಹ ಪೂಜಾ, ಆಮೇಲೆ ಪ್ರಾಣ ಪ್ರತಿಷ್ಠಾಪನೆ ದೇವಿದು ಹೋಮ ಇವೆಲ್ಲ ಮಾಡ್ಕೊಂಡು ಇವತ್ತು ಅಮ್ಮನ ಅಭಿಷೇಕ ಎಲ್ಲ ಆಯಿತು. ಅನ್ನ ಅನ್ನದಾಸೋಹನು ಅದ ಇವತ್ತು ಅನ್ನ ಪ್ರಸಾದ ಇಟ್ಟಿವಿ. ಬಂದು ಎಲ್ಲರೂ ಬಂದು ಸ್ವೀಕರಿಸ್ಬೇಕು. ಇದು ಅಲೆ ಹಾಕಿಲ್ಲ, ಇನ್ನ ಎಲ್ಲ ನಡ್ದದ.
ಗುತ್ತೇದಾರ ಅಂತ ಹೇಳಿ. ಮುಂಚೆ ದೇವಿ ಮೂರ್ತಿ ಭಾಳ ಚಿಕ್ಕದಿದ್ದವು. ಅವಾಗ ನಾವು ಫಸ್ಟ್ ಪಟ್ಟಿ ಮಾಡ್ಲಕ್ಕೆ ಹೋದೆವು ಎಲ್ಲರ ಕಡೆ.
ಯಾಕ
ನೂರು ರೂಪಾಯಿ ಕೊಡೋರು ಐವತ್ತು ರೂಪಾಯಿ ಕೊಟ್ಟರು, ಐವತ್ತು ರೂಪಾಯಿ ಕೊಡೋರು ಇಪ್ಪತ್ತು ರೂಪಾಯಿ ಕೊಟ್ಟರು. ನಾವು ಅವ್ರಿಗೆ ಹೇ ನಾವು ಸೋಲಿಲ್ಲ.
ನೀ ಬಾ, ನೀ ಎಲ್ಲ ಮಾಡಕತ್ತ.
ಅವ್ರಿಗೆ ಏನಂತ ಹೇಳಿ ಬಂದ್ವಿ ಅಂದರೆ, ಇವಾಗ ಇಪ್ಪತ್ತು ರೂಪಾಯಿ ಕೊಡ್ಲತ್ತಿರಲ್ಲ, ನಾಳೆ ನಮ್ಮ ಗುಡಿ ತನಕ ತಂದು ನೀವೇ ನೂರು ರೂಪಾಯಿ ಕೊಡ್ತೀರಿ, ಆ ಥರ ನಾವು ಗುಡಿ ಮಾಡಿ ತೋರಿಸ್ತೇವೆ ಅಂದ್ರೆ ಇವತ್ತು ಅಮ್ಮನ ಅನುಗ್ರಹದಿಂದ ಆ ಥರ ಮಾಡೀವಿ.
ಆಯ್ತು.
ಇವತ್ತು ನಾ ಭಕ್ತಾದಿಗಳು ನಾವು ಮೊದಲು ಪಟ್ಟಿ ಮಾಡ್ತಿದ್ವಿ, ಈಗ ಅವರೇ ಗುಡಿ ತಂದೆಲ್ಲ ಕೊಡ್ಲತ್ತಾರ. ಅಮ್ಮನ ದುಡ್ಲಿಂತೆ ನಾವು ಏನು ಮಾಡಿದ್ದು ಅಷ್ಟೇ, ನಮ್ಮ ಭಕ್ತಿ ಶ್ರದ್ಧೆಲಿಂದ ಮಾಡೀವಿ ಅಷ್ಟೇ. ನಮಸ್ಕಾರ.